ನೀವು ಯಾವತ್ತಾರು ಈ ಥರ ಯೋಚನೆ ಮಾಡಿದ್ದೀರಾ? ಜೀವನ ಯಾವುದೇ ಅವಕಾಶವನ್ನು ಕೊಡದೆ ಪ್ರತಿಯೊಂದು ಹೆಜ್ಜೆಲೂ ಒಬ್ಬ ಹುಡುಗನಿಗೆ ಬರೀ ಸೋಲಿನ ಅನುಭವ ಮಾತ್ರ ಬಂದ್ರೆ, ಇನ್ನು ಜೀವನದಲ್ಲಿ ಯಶಸ್ಸು ಅನ್ನೋದು ಬರೀ ಕನಸಾಗಿ ಮಾತ್ರ ಉಳಿದಿದೆ ಅಂತ ಅನ್ಕೊಂಡ್ರೆ, ಹಾಗಾದ್ರೆ ಈ ಕತೆ ನಿಮ್ಗೋಸ್ಕರನೇ. ಈ ಕತೆ ಬಂದು ಒಬ್ಬ ಸಾಮಾನ್ಯ ಹುಡುಗಂದು. ಆ ಹುಡುಗ ಬಂದು ಎಷ್ಟೇ ಕಷ್ಟಗಳು ಬಂದರೂ ಎಲ್ಲ ಕಷ್ಟಗಳನ್ನು ದಾಟಿ, ಎಲ್ಲ ರಿಜೆಕ್ಷನ್ಸ್ಗಳನ್ನು ದಾಟಿ ತನ್ನ ಗುರಿಯ ಕಡೆ, ತನ್ನ ಗುರಿಗೆ ಹೇಗೆ ರೀಚ್ ಆಗ್ತಾನೆ ಅನ್ನೋದೇ ಈ ಕತೆ. ಇದು ಬರೀ ಒಂದು ಕತೆ ಅಲ್ಲ, ಇದು ನಿಜವಾಗ್ಲೂ ನಡೆದಿರೋ ಒಂದು ಘಟನೆ. ಈ ಘಟನೆಯಿಂದಿರೋ ವ್ಯಕ್ತಿ ಯಾರು ಅಂತ ಕೊನೆಯಲ್ಲಿ ಹೇಳ್ತೀನಿ. ಅಲ್ಲಿ ತನಕ ಈ ಕತೆನ ಕಂಪ್ಲೀಟ್ ಆಗಿ ನೋಡಿ. ಈ ಫೋಟೋ ನೋಡ್ತಿದ್ದೀರಲ್ಲ, ಈ ಫೋಟೋದಲ್ಲಿರೋ ಒಬ್ಬ ಚಿಕ್ಕ ಹುಡುಗ, ಇವನೇ ನಮ್ಮ ಕತೆಯ ಹೀರೋ. ಇವನು ಬಂದು ಒಂದು ಚಿಕ್ಕ ಹಳ್ಳಿಲಿ ಹುಟ್ಟಿರ್ತಾನೆ. ಯಾವುದೇ ತರದ ಶ್ರೀಮಂತಿಕೆ ಇಲ್ಲದೆ, ಯಾವುದೇ ತರದ ಸಂಪತ್ತಿಲ್ಲದೆ, ಬರೀ ತನ್ನ ಮನಸ್ಸಿನ ತುಂಬಾ ದೊಡ್ಡ ಕನಸುಗಳು ಮಾತ್ರ ಇಟ್ಕೊಂಡು ತನ್ನ ಗುರಿಯ ಕಡೆ ಸಾಗ್ತಿರೋ ಒಬ್ಬ ಚಿಕ್ಕ ಹುಡುಗನ ಕತೆ ಇದು. ಈ ಹುಡುಗ ಏನ್ ಶಾಲೆಯಲ್ಲಿ ತುಂಬಾ ಚೆನ್ನಾಗಿ ಓದ್ತಾ ಇಲ್ಲ. ನಮ್ಮಂಗೆ ನಿಮಗೆ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಎಷ್ಟು ಅಂಕಗಳನ್ನ ತಗೋಬೇಕು, ಎಷ್ಟು ಒಂದು ಆಪರ್ಚುನಿಟೀಸ್ ಬರ್ತಿತ್ತು ಅಷ್ಟೇ ಇವನಿಗೂ ಬರ್ತಿತ್ತು. ಆದ್ರೆ ಇವನಿರೋ ಒಂದು ಒಳ್ಳೆ ಕ್ವಾಲಿಟಿ ಏನಂತಂದ್ರೆ, ಯಾವುದೇ ವಿಷಯ ಆದ್ರೂ ಅದನ್ನ ಬಿಡದೆ ಟ್ರೈ ಮಾಡೋದು. ಬೇರೆ ಮಕ್ಕಳೆಲ್ಲ ಚಿಕ್ಕ ವಯಸ್ಸಲ್ಲಿ ಚಿಕ್ಕ ಆಟ ಸಾಮಾನು ಇಟ್ಕೊಂಡು ಆಟ ಆಡ್ತಿದ್ರೆ, ಇವನು ಆವಾಗ್ಲೇನೆ ಯಂತ್ರಗಳನ್ನ ಇಟ್ಕೊಂಡು ಆಟಾಡಕ್ ತುಂಬಾ ಇಷ್ಟಪಡ್ತಾ ಇದ್ದ. ಆದ್ರೆ ಅವನ ಜೀವನ ಸುಲಭವಾಗಿರ್ಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಅವನ ಕುಟುಂಬ ಹಣಕಾಸಿನ ಮೇಲೆ ತುಂಬಾ ಡಿಪೆಂಡ್ ಆಗಿತ್ತು, ಮತ್ತೆ ಅದಕ್ಕೆ ತಕ್ಕಂತೆ ಆ ದುಡ್ಡು ಅವ್ರಿಗೆ ಸಿಗ್ತಾ ಇರ್ಲಿಲ್ಲ. ಅದರ ಜೊತೆಗೆ ಇವನಿಗೆ ಶಿಕ್ಷಣ ಪಡೆಯೋದು ತುಂಬಾ ಅಸಾಧ್ಯವಾಗಿತ್ತು. ಇವನ್ ಬಂದು ಯಂತ್ರಗಳ ಜೊತೆನೆ ಚಿಕ್ಕ ವಯಸ್ಸಿನ ಬೆಳೆದಿರೋದ್ರಿಂದ ಇವನು ಯಂತ್ರಗಳ ಮೇಲೆ ತುಂಬಾ ಪ್ರೀತಿ ಉಂಟಾಗುತ್ತೆ. ಹೀಗೆ ಸಮಸ್ಯೆಗಳ ಜೊತೆಗೆ ಕಾಲಗಳು ಓಡುತ್ತೆ, ಇವನು ಬೆಳಿತಾನೆ. ಇವನು ಬೆಳೆದ್ಮೇಲೆ ಇವನಿಗೊಂದು ಏನೋ ಒಂದು ಕಂಡುಹಿಡಿಬೇಕು ಜೀವನದಲ್ಲಿ. ಯಾಕಂದ್ರೆ ಚಿಕ್ಕ ವಯಸ್ಸಿನ ಯಂತ್ರಗಳ ಜೊತೆನೆ ಬೆಳೆದಿರ್ತಾನಲ್ಲ, ಇವನಿಗೆ ಬೆಳೆದಾದ್ಮೇಲೆ ಒಂದು ಐಡಿಯಾ ಬರುತ್ತೆ. ಏನಂತ ಅಂದ್ರೆ, ನಾವೊಂದು ಪಿಸ್ಟನ್ ರಿಂಗ್ ನ ತಯಾರಿ ಮಾಡಬೇಕು ಅಂತ. ಆ ಪಿಸ್ಟನ್ ರಿಂಗ್ ಬಂದು ಯಾವಾಗಲೂ ಕಾರ್ಗಳಿಗೆ ಯೂಸ್ ಮಾಡ್ತಾರೆ. ಈ ಹುಡುಗ ಬಂದು ಒಂದು ಪಿಸ್ಟನ್ ರಿಂಗ್ ನ ರೆಡಿ ಮಾಡ್ತಾನೆ. ಅದನ್ನ ತಗೊಂಡೋಗಿ ಒಂದು ದೊಡ್ಡ ಆಟೋಮೊಬೈಲ್ ಕಂಪನಿಗೂ ತಗೊಂಡೋಗಿ ಕೊಡ್ತಾನೆ. ಇವನ್ ಕಂಡುಹಿಡಿದಿರೋ ಪಿಸ್ಟನ್ ರಿಂಗ್ ನ ಡಿಸೈನ್ ನ ನೋಡಿ ಕಂಪನಿಯವ್ರು ರಿಜೆಕ್ಟ್ ಮಾಡ್ತಾರೆ. ಮತ್ತೆ ಅವರು ಇವನ್ನ ನೋಡಿ ತುಂಬಾ ನಗ್ತಾರೆ, ಇದೇನು ಅಂತ ಆವಿಷ್ಕಾರ ಮಾಡಿದಾನೆ ಇವನು ಅಂತ. ತನ್ನ ಮೊದಲನೇ ಹೆಜ್ಜೆಯಲ್ಲೇ ಇದೊಂದು ದೊಡ್ಡ ಸೋಲಾಗಿ ಅವನ ಮನಸ್ಸಲ್ಲಿ ನಿಲ್ಲುತ್ತಾ ಇದೆ. ಆದ್ರೆ ಈ ಹುಡುಗ ಬಂದು ಛಲದ, ಇವನು ಅಷ್ಟು ಬೇಗ ಸೋಲ್ನ ಒಪ್ಕೊಳ್ಳೋನಲ್ಲ. ಇವನೇನ್ ಮಾಡ್ತಾನೆ ಅಂತಂದ್ರೆ ಇಂಜಿನಿಯರಿಂಗ್ ಮಾಡ್ತಾನೆ. ಅದ್ರ ಮೇಲೆ ಒಂದ್ ಎರಡು ವರ್ಷ ಹೋಗುತ್ತೆ, ಒಂದು ಇಂಜಿನಿಯರಿಂಗ್ ಕೋರ್ಸ್ ಮಾಡ್ತಾನೆ. ಮತ್ತೆ ನಾನು ಕಂಡುಹಿಡಿದ್ನಲ್ಲ ಡಿಸೈನ್, ಅದನ್ನ ಇನ್ನೂ ತುಂಬಾ ಎಷ್ಟು ಚೆನ್ನಾಗಿ ಉತ್ತಮಗೊಳಿಸ್ಬೋದು ಅಷ್ಟು ಚೆನ್ನಾಗಿ ಅದನ್ನ ಇಂಪ್ರೂವ್ ಮಾಡ್ತಾನೆ. ಕಂಪನಿಯವರು ಅದನ್ನ ನೋಡ್ತಾರೆ. ಈ ಸಲ ಅವರು ಬೇಡ ಅನ್ನೋಕ್ಕೆ ಚಾನ್ಸ್ ಇರಲ್ಲ, ಅದನ್ನ ಕಂಪನಿಯವರು ಸ್ವೀಕರಿಸ್ತಾರೆ. ಕಂಪನಿಯವರು ಸ್ವೀಕರಿಸಾಯ್ತು, ಇನ್ನೇನೋ ಎಲ್ಲ ಸ್ಟಾರ್ಟ್ ಆಯ್ತು, ಎಲ್ಲ ಸರಿ ಆಯ್ತು ಅನ್ನೋಷ್ಟರಲ್ಲೇನೆ ಮಹಾಯುದ್ಧ ಶುರು ಆಗುತ್ತೆ. ಅಂದ್ರೆ ವರ್ಲ್ಡ್ ವಾರ್ ಟು ಸ್ಟಾರ್ಟ್ ಆಗಿರುತ್ತೆ. ಒಂದು ಕಾರ್ಖಾನೆ ಏನಿರುತ್ತೋ, ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್, ಅದ್ರ ಮೇಲೆ ಒಂದು ಸತಿ ಅಲ್ಲ ಎರಡು ಸತಿ ಬಾಂಬ್ಗಳು ಬೀಳುತ್ತೆ.
ಎಲ್ಲೂ ಛಲ ಬಿಡಲ್ಲ. ಇನ್ನೇನೋ ಎಲ್ಲ ಸರಿ ಆಯ್ತು, ಮಹಾಯುದ್ಧ ನಿಲ್ತು, ಮುಂದೆ ನಡೆಸ್ಕೊಂಡು ಹೋಗೋಣ ಅನ್ನೋ ಟೈಮಲ್ಲೇ ಭೂಕಂಪನೂ ಆಗುತ್ತೆ. ನಾವು ಕಲಿಬೇಕಾಗಿರೋ ಪಾಠ ಇಲ್ಲೇ ಇರೋದು. ಎಷ್ಟೋ ಜನ ಒಂದ್ ಸೋಲಿಗೆ ನಿಲ್ಲಿಸ್ಬಿಡ್ತಾರೆ, ಇನ್ನೆಷ್ಟೋ ಜನ ಎರಡು ಸೋಲು ಸತತ ಆಗ್ತಿದ್ದಂಗೆ ಬಿಟ್ಬಿಡ್ತಾರೆ. ಬಟ್ ಈ ಹುಡುಗ ಕಾಂಪ್ರಮೈಸ್ ಆಗಲ್ಲ, ಕುಡಿಯೋ ಕಡೆ ಓ ಅಂತ ನಿಲ್ಸೋದೇ ಇಲ್ಲ. ಸತತವಾಗಿ ಸೋಲನ್ನ ನೋಡಿ, ಅಂದ್ರೆ ಎರಡು ಸತಿ ಬಾಂಬ್ ಬಿದ್ದು, ಒಂದ್ ಸತಿ ಭೂಕಂಪ ಬಿದ್ದು, ಇವನ ಹತ್ರ ಇರೋ ರಿಸೋರ್ಸ್ಗಳಾಗಿರ್ಲಿ, ದುಡ್ಡಾಗಿರ್ಲಿ ಎಲ್ಲಾನು ಕಳ್ಕೊಂಡಿರ್ತಾನೆ. ಇವನ ಇದ್ದಿದ್ದ ಫ್ಯಾಕ್ಟ್ರಿನೂ ಹೋಗಿರುತ್ತೆ, ಬಟ್ ಇವನ್ ಛಲ ಮಾತ್ರ ಹೋಗಲ್ಲ. ಇವನ್ ಮಾಡ್ತಾನೆ, ಇವನ ಹತ್ರ ಇದ್ದಿದ್ದು ಒಂದು ಬೈಸೈಕಲ್, ಅಂದ್ರೆ ಒಂದು ಸೈಕಲ್ ಇರುತ್ತಲ್ಲ, ಅದಕ್ಕೆ ಯೋಚನೆ ಮಾಡ್ತಾನೆ, ಈ ಸೈಕಲ್ಗೆ ನಾವ್ ಯಾಕೆ ಇಂಜಿನ್ ಹಾಕ್ಬಾರ್ದು? ಸೊ ಅದೇ ಇವತ್ತು ಬೈಕ್ ಅಂತ ನಾವು ಕರಿತೀವಲ್ಲ, ಅದಾಗಿರೋದು. ಸೊ ಅದರ ಜನನ ಕರ್ತು ಯಾರು ಅಂತಂದ್ರೆ ಈ ಹುಡುಗನೇ ಅಂತ ಕೊನೆಗೆ ಹೇಳ್ತೀನಿ. ಈಗಾಗಲೇ ಎಷ್ಟೋ ಜನಕ್ಕೆ ಗೊತ್ತಾಗಿರುತ್ತೆ. ಸೊ ಅಲ್ಲಿಂದಾನೇ ಒಂದು ಮೋಟರೈಸ್ಡ್ ಬೈಸೈಕಲ್ ಒಂದು ಹುಟ್ಟಿತ್ತು. ಜನರು ಇದನ್ನ ನೋಡಿ, ಈ ಆವಿಷ್ಕಾರ ನೋಡಿ ಪ್ರೀತಿಸಲು ಸ್ಟಾರ್ಟ್ ಮಾಡ್ತಾರೆ. ಇದರ ಅವಶ್ಯಕತೆ ಜನಗಳಿಗೆ ತುಂಬಾ ಬೇಕಾಗುತ್ತೆ. ಫಸ್ಟ್ ಅವನು ಮೋಟಾರ್ ಸೈಕಲ್ ಅಂದ್ರೆ ಬೈಕ್ಗಳನ್ನ ತಯಾರಿಸ್ತಾನೆ, ಆಮೇಲೆ ಕಾರ್ಗಳನ್ನ ತಯಾರಿಸ್ತಾನೆ, ಒಂದು ದೊಡ್ಡ ಕಂಪ್ನಿನ ಸ್ಥಾಪಿಸ್ತಾನೆ, ಈಗ ದೊಡ್ಡ ಸಾಮ್ರಾಜ್ಯನೇ ಕಟ್ತಾನೆ. ಚಿಕ್ಕನ ಹುಡುಗನ ಹೆಸರೇ ಸೊಯ್ಚಿರೋ ಹೋಂಡಾ ಅಂತ. ಅವನ ಕಂಪ್ನಿ ಹೆಸರು ಬಂದು ಹೋಂಡಾ ಮೋಟಾರ್ ಕಂಪನಿ. ಕರೆಕ್ಟ್. ಕಂಪನಿಯ ಸ್ಥಾಪಕ ಇವನೇನೆ, ಚಿರೋ ಹೋಂಡಾ ಅಂತ. ಹೇಳಿ, ನಮ್ಮ ಕನಸು ನನಸಾಗೋಕೆ ತಡೆಯಾಗಿರೋದೇನು ಅಂತ ಇಲ್ಲ. ಸೋಲು ಅಂತ ನೋಡ್ತೀರಾ ಅಂತಂದ್ರೆ ಇವ್ರಕ್ಕಿಂತ ಯಾರೋ ದೊಡ್ಡ ಸೋಲ್ನ ನೋಡಿರಲ್ಲ ಇಲ್ಲಿ ತನಕ. ತಿರಸ್ಕಾರನ ತಿರಸ್ಕಾರ ಇವ್ರಿಗೆ ತುಂಬಾನೇ ಜಾಸ್ತಿ ಆಗಿದೆ. ಕಾರ್ಖಾನೆ ಬಿದ್ದಾಗ, ಭೂಕಂಪ ಆದಾಗ, ದುಡ್ಡು ಇಲ್ದಿದಾಗ ಇವ್ರು ನೋಡಿಲ್ದಿರೋ ಕಷ್ಟನೂ ಇಲ್ಲ. ಪ್ರಬಲವಾಗಿರೋ ಒಂದು ಉಲ್ಲೇಖ ಇದೆ, success is ninety nine percent failure. ತೊಂಬತ್ತೊಂಬತ್ತು ಪರ್ಸೆಂಟ್ ವಿಫಲತೆಯ ಉತ್ತರವೇ ಯಶಸ್ಸು ಅಂತ. ಪ್ರಾಡಕ್ಟ್ನ ಇವತ್ತು ಇಡೀ ವಿಶ್ವನೇ, ಇಡೀ ಪ್ರಪಂಚದಲ್ಲಿ ಎಲ್ಲಾ ದೇಶಗಳಲ್ಲೂ ಉಪಯೋಗಿಸ್ತಾ ಇದೆ. ನಂತರ ಜನರು ಇವರ ಕಾರು ಮತ್ತೆ ಬೈಕ್ಗಳನ್ನ ಓಡಿಸ್ತಾ ಇದ್ದಾರೆ. ಇವತ್ತು ಇವರು ಕಷ್ಟ ಅಂತ ಕುತ್ಕೊಂಡಿದ್ರೆ ಇವತ್ತು ಈ ಒಂದು ದೊಡ್ಡ ಯಶಸ್ಸು ಕಾಣ್ತಾ ಇರ್ಲಿಲ್ಲ. ಒಂದು ಉಲ್ಲೇಖ ಹೇಳ್ದಂಗೆ ತೊಂಬತ್ತೊಂಬತ್ತು ಪರ್ಸೆಂಟ್ ವಿಫಲತೆ. ಏನ್ ಮಾಡ್ತೀವಿ, ತೊಂಬತ್ತೊಂಬತ್ತು ಪರ್ಸೆಂಟ್ ಅಲ್ಲಿ ಒಂದೆರಡು ಪರ್ಸೆಂಟ್ಗೆ ಸೋತ್ ಬಿಡ್ತೀವಿ. ಆದರೆ ತೊಂಬತ್ತೊಂಬತ್ತು ಪರ್ಸೆಂಟು ನಾವು ಕಂಪ್ಲೀಟ್ ಆಗಿ ಅದರ ಕಡೆ, ಆ ಯಶಸ್ಸಿನ ಕಡೆ ನಮ್ಮ ಒಂದು ಕನ್ಸಿಸ್ಟೆನ್ಸಿ ಆಗಿ ಹೋರಾಟ ಇದ್ರೆ ಖಂಡಿತ ಸಕ್ಸಸ್ ಅನ್ನೋದು ಬಂದು ಇವತ್ತೆಲ್ಲ ನಾಳೆ ಸಿಗುತ್ತೆ. ತೊಂಬತ್ತೊಂಬತ್ತು ಫೇಲ್ಯೂರ್ ಅಂದ್ರೆ ವಿಫಲತೆಯ ಜಾಗದಲ್ಲಿ ಬರೀ ಒಂದೆರಡು ಪರ್ಸೆಂಟ್ಗೆ ಜನ ಬಿಟ್ಟೋಗ್ಬಿಡ್ತಾರೆ ಅಂತ ಹೇಳಿದ್ನಲ್ಲ, ಅವ್ರು ಏನಕ್ಕೆ ಬಿಟ್ಟೋಗ್ತಾರೆ ಅಂತಂದ್ರೆ ಗುರಿಗಿಂತ ಗುರಿಯ ರಿಸಲ್ಟ್ ಮಾತ್ರನೇ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ರಿಸಲ್ಟ್ ಸಿಕ್ಕಿಲ್ಲ ಅಂದ ತಕ್ಷಣ ಅವ್ರು ಏನ್ ಮಾಡ್ತಾರೆ, ಬಿಟ್ಬಿಡ್ತಾರೆ. ಬಟ್ ಕೆಲವರು ಮಾತ್ರನೇ ಪ್ರಾಸೆಸ್ ಓರಿಯೆಂಟೆಡ್ ಆಗಿರ್ತಾರೆ. ಕೆಲಸಗಳನ್ನ ಮಾಡಿದ್ರೇನೆ ಸಾಕು ಕರೆಕ್ಟಾಗಿ, ಅದಕ್ಕೆ ತಕ್ಕಂತೆ ಅದಕ್ಕಾಗಿರೋ ಬೇಕಾಗಿರೋ ಉತ್ತರ ಬಂದು ಒಂದು ಯಶಸ್ಸು ಬಂದು ಸಿಕ್ಕೇ ಸಿಗುತ್ತೆ ಅಂತ. ಇದನ್ನೇ ಸಂಸ್ಕೃತದಲ್ಲಿ ಭಗವದ್ಗೀತೆಯಲ್ಲಿ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ ಹೇಳೋದು. ಅಂದ್ರೆ ಫಲಾಫಲ ನೋಡದೆ ಕೆಲಸ ಮಾಡುವಂತ. ನಮ್ಮ ಗುರಿಯ ಕಡೆ ಬರೀ ಅದರ ರಿಸಲ್ಟ್ ನೋಡದೆ ಬರೀ ಕಷ್ಟ ಮಾತ್ರ ಪಟ್ರೆ ಸಾಕು, ಇಡೀ ಸೃಷ್ಟಿನೇ ಆ ಥರನೇ ಕೊಟ್ಟಿದ್ದಾನೆ ದೇವರು. ನೀನೇನೇ ಕಷ್ಟಪಟ್ಟರು ಅದಕ್ಕೆ ಪ್ರತಿಫಲ ಬರೋ ಥರ. ಸೊ ಸೊ ಕಷ್ಟಗಳ ಉತ್ತರನೇ ಸುಖ ಆಗಿರುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮಗೆ ಯಾರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅನ್ಸಿದ್ರೆ ಅವ್ರ ಹೆಸರನ್ನ ಕಮೆಂಟ್ ಮಾಡಿ. ಸೊ ಹೀಗೆ ಚಾನೆಲ್ನ ನೋಡ್ತಾ ಇರಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.